ಚಿಕ್ಕೋಡಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಘರ್ಜನೆ ಸಂಘಟನೆಯಿಂದ ಮಹತ್ವದ ಸುದ್ದಿಗೋಷ್ಠಿ. ಸಂಗೊಳ್ಳಿ ರಾಯಣ್ಣ ಘರ್ಜನೆ ಸಂಘಟನೆಯಿಂದ ಇವತ್ತು ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಮಹತ್ವದ ಹೇಳಿಕೆಯನ್ನು ಪತ್ರಕರ್ತರಿಗೆ ನೀಡಿದ್ದು, ಚಿಕ್ಕೋಡಿ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ನಾಮಕರಣ ಮಾಡಬೇಕು ಹಾಗೂ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಮತ್ತು ಶ್ರೀ ಸಂತ ಕನಕದಾಸರ ಭವನ ನಿರ್ಮಿಸಬೇಕು ಎಂಬ ಈ ಮೂರು ಬೇಡಿಕೆಯನ್ನು ಇಟ್ಕೊಂಡು ಸಂಗೊಳ್ಳಿ ರಾಯಣ್ಣ ಘರ್ಜನೆ ಸಂಘಟನೆಯ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಚಿಕ್ಕೋಡಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಸುಮಾರು ಮುಖಂಡರು ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮಾಡಿದ್ದು, ನಾವು ಕೂಡ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಸ್ಥಾಪನೆ ಹಾಗೂ ಇನ್ನುಳಿದ ಬೇಡಿಕೆಗಳನ್ನಿಟ್ಟರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಚಿಕ್ಕೋಡಿ ಕ್ಷೇತ್ರದ ಸಚಿವರು ಹಾಗೂ ಶಾಸಕರು, ಮಾಜಿ ಸಂಸದರು ಇತ್ತ ಕಡೆ ಗಮನ ಹರಿಸಿ ಈ ಬೇಡಿಕೆಗಳನ್ನು ಆಗಸ್ಟ್ 14ನೇ ತಾರೀಕಿನ ಒಳಗಡೆ ಬಗೆಹರಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇನೆ ಎಂದು ಸಂಘದ ಅಧ್ಯಕ್ಷರು ಸಂತೋಷ್ ಪೂಜಾರಿ ಅವರು ಕಡಾಖಂಡಿತವಾಗಿ ಹೇಳಿಕೆ ನೀಡಿದ್ದಾರೆ. ಪ್ರತಿ ಗ್ರಾಮಗಳಲ್ಲಿ ಕನಕ ಭವನ ಆಗಿದ್ದು, ಆದರೆ ಶೈಕ್ಷಣಿಕ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಮಾತ್ರ ಇದುವರೆಗೂ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಸ್ಥಾಪನೆ, ಸಂಗೊಳ್ಳಿ ರಾಯಣ್ಣ ವೃತ್ತ ಹಾಗೂ ಕನಕ ಶ್ರೀ ಭವನ ಇದುವರೆಗೂ ಚಿಕ್ಕೋಡಿಯಲ್ಲಿ ಯಾಕೆ ಆಗಿಲ್ಲ? ನಾವು ಸುಮಾರು ಸಲ ಬೇಡಿಕೆ ಇಟ್ಟರು, ಮನವಿ ಕೊಟ್ಟರು ಇದುವರೆಗೂ ಸಚಿವರು, ಶಾಸಕರು ಹಾಗೂ ಇಲ್ಲಿನ ಅಧಿಕಾರಿಗಳು ಯಾರೂ ಕೆಲಸ ಮಾಡ್ತಿಲ್ಲ. ಇವರಿಗೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಗೌರವದ ಅನುಮಾನ ಬರ್ತಿದೆ. ನಮ್ಮ ಬೇಡಿಕೆ ಆದಷ್ಟು ಬೇಗನೆ ಈಡೇರಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ನಡೆಸಲು ಸಿದ್ಧರಿದ್ದೇವೆ ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಬರ್ತಾ ಇದ್ದಾರೆ. ಆ ಕಾರಣ ಕೊಟ್ಟ ಒಳ್ಳೆ ಇದನ್ನು ಮಾಡಬೇಕು, ಸಂಗೋರಾಯಿಂದ ಇದನ್ನು ಮಾಡಬೇಕು ಅಂತ ನಾವು ಸ್ಥಳ ಚಿಕ್ಕೋಡಿ ಐಬಿಗೆ ಬಂದು ಐಬಿದಿಂದ ಮುಖಾಂತರ ಕನಕ ಭವನಿಗೆ ಹೋಗಿ ಅಲ್ಲಿ ಕನಕದಾಸ ಆರು ಮುಖಾಂತರ ಮುಗಿಸಿ ನಾವು ಅಂಕಲಿಗೆ ಕೊಡ ತನಕ ನಮ್ಮ ಬೈ ಮೆರವಣಿಗೆ ಮತ್ತು ಡೊಳ್ಳು ಮುಖಾಂತರ ಏನು ಹೇಳಕ್ಕೆ ಬಯಸ್ತಾನಂದ್ರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಬಸ್ ನಿಲ್ದಾಣ ಆಗ್ಬೇಕಂತೇಳಿ ಮನವಿನೂ ಕೂಡ ಕೊಟ್ಟಿದ್ದೀನಿ. ಮತ್ತು ಚಿಕ್ಕೋಡಿ ಒಳಗೆ ಈಗ ಕೆಲವೊಂದು ಜ್ಯೋತಿಗಳು ಬರ್ತಾರೆ. ಆ ಜ್ಯೋತಿಗಳು ಬಂದು ಅವ್ರಿಗೆ ನಿಲ್ಲಕ್ಕಾಗಲಿ, ಅನುಕೂಲ ಆಗಲಿ ಮತ್ತು ಸಮಾಜಕ್ಕಾಗಲಿ ಯಾವುದೋ ಒಂದು ಕನಕ ಭವನ ಸಲುವಾಗಿನೂ MLA ಕೂಡ ಆಯಿತು, MP ಕೂಡ ಆಯಿತು, ಮತ್ತು ಇವರು SC ಅವ್ರು ಹಿಡಿದು ಸುಮಾರು ಒಂದು 7-8 ವರ್ಷದಿಂದ ನನ್ನ ಕಡೆ ರಿಸೀಟ್ ಎಷ್ಟು ಬಿದ್ದಿದ್ದಾವೆ ನೋಡಿದ್ರೆ ಎಷ್ಟು ಹೋರಾಟ ಮಾಡಿದ್ರು ಹೋರಾಟಕ್ಕೆ ಬೆಲೆನೂ ಇಲ್ದಂಗೆ ಆಗಿದ್ರೆ. ಮತ್ತು ರಾಯಣ್ಣ ಮೂರ್ತಿ ಸ್ಥಾಪನೆ ಮಾಡಂತೇಳಿ ಎಷ್ಟೋ ಸಲ ಮನವಿ ಕೊಟ್ಟಿದ್ವಿ. MLAಗೆ ಆಯಿತು, MP ಅವ್ರಿಗೆ ಹಿಡಿದು SC tahsildar ಹಿಡಿದು ಅಟ್ಟು ಕೂಡ ಕೊಟ್ರು ಯಾರೂ ಮೈ ಮೇಲೆ ತಗೋತಾ ಇಲ್ಲ. ಬರೀ ನಿಸ್ತಾ ದುರುಪಯೋಗ ತಗೋತಾರೋ, ಕರೆಕ್ಟ್ ಬರ್ತಾರೆ ಹೋಗ್ತಾರೆ ಅಷ್ಟೇ ಬರ್ತಾರೆ, ಯಾರೂ ಮೈ ಮೇಲೆ ತಗೋತಾ ಇಲ್ಲ. ನಾವು ಭಾಳ ಸಲ ಕೊಟ್ಟಿದ್ದೀವಿ, ನಮ್ಮ ಕಡೆ ಪ್ರೂಫ್ ಐತಿ. ಇದು ನಮ್ಗೇನು ಅಂಬೋದು 14ನೇ ತಾರೀಕು ಒಳಗೆ ನಮ್ಗೆ ತಿಳಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮ ಮುಂದಿನ ಹೋರಾಟಗಳು ಭಾಳ ಅದಾವು. ಯಾಕಂದ್ರೆ ಈಗ ಆಲ್ರೆಡಿ ಹೋರಾಟ ಮಾಡಿ ಸಾಕಾಗೈತಿ, ಏನೋ ಉಗ್ರ ಹೋರಾಟಗಳು ಅದಾವು ಅಷ್ಟೇ, ನೇರವಾಗಿ ನಾನು ಹೇಳ್ತೀನಿ. ಯಾಕಂದ್ರೆ ಒಂದೇ ಸಲ ಎರಡು ಸಲ ಅಲ್ರಿ, ಎಷ್ಟು ಸಮಯ ಎಷ್ಟು ಅನ್ಯಾಯ ಆಗ್ಬಾರ್ದ್ರಿ. ಅಲ್ಲಿಂದ ಜನ ಜ್ಯೋತಿಗಳು ತೊಗೊಂಡು ಬರ್ತಾರೋ, ಅಲ್ಲಿಂದ ತೊಗೊಂಡು ಬಂದ್ರೆ ಇವ್ರಿಗೆ ಬರಕ್ಕೆ ಹರ್ಯಾಗ ಹದಿಗೊಟ್ಟ ನಿಲ್ಕೋದು ಇಲ್ಲಿ ಚಿಕ್ಕೋಡಿಯಾಗ ನಿಲ್ಲಕ್ಕೆ ಜಾಗ ಇಲ್ಲ, ಒಂದು ಕನಕ ಭವನ ಇಲ್ಲ. ಒಂದು ರಾಯನ ಮೂರ್ತಿ ಸ್ಥಾಪನೆ ಮಾಡಿ ಕೊಡ್ರಂದ್ರೆ ರಾಯನ ಮೂರ್ತಿ ಸ್ಥಾಪನೆ ಮಾಡ್ತೇವೆ ಅಂತ ಆಶ್ವಾಸನೆ ಕೊಡೋಣ, ಯಾರೂ ಮಾಡಕ್ಕೆ ತಯಾರಿಲ್ಲ. ಈ ಕಾರಣಕ್ಕೆ ಈ ಜನನ ಕಂಡ ಸ್ಥಿತಿ ಯಾರು ಏನು ಮಾಡೋದು ಮಾಡ್ತಾರೋ ಏನು ಹೇಳೋದಿಲ್ಲ ನನಗೆ. ಯಾಕಂದ್ರೆ ಎಷ್ಟು ಹೇಳಿ ಸಾಕಾಗಿದ್ದು ನಮ್ಗೆ ಹೇಳ್ತಾರೆ ಎಲ್ರಿ. ಎಷ್ಟು ಮನವಿ ಕೊಟ್ರು ಹೋರಾಟ ಮಾಡಿದ್ರು ಇದಕ್ಕೆ ಕಿಮ್ಮತ್ತಿಲ್ಲ ಅಂದ್ರೆ ಏನು ಮಾಡೋದ್ರಿ? ಇದು ಮುಂದೆ ಏನು ಮಾಡ್ಬೇಕು ಅನ್ನೋದು ಅದು ಅವರೇ ನಿರ್ಧಾರ ತಗೊಳ್ಳಿ, ಅವರೇ ಏನಂಬೋದು 14 ತಾರೀಕು ನಮ್ಗೆ ಹೇಳಿ ಅಂತ ಹೇಳ್ತೀನಿ.
ಒಟ್ಟು ನಿಮಗೆಲ್ಲ ಮೂರು ಕಂಡೀಷನ್ 14 ತಾರೀಕು ಒಳಗೆ.
ಹೌದು, ಆಮೇಲೆ ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ. ಯಾಕಂದ್ರೆ ನಾವು ಒಂದು ಸಲ ಎರಡು ಸಲ ಅಲ್ಲ, ಪ್ರತಿ ಸಲ ಕೊಟ್ಟು ಕೊಟ್ಟು ಸಾಕಾಗಿ ಬೇಸರ ಹೋಗಿದ್ದೀವಿ. ಭಾಳ ಹೋರಾಟ ಮಾಡಿದೆವು, ಭಾಳ ಸಲ ಮನವಿನೂ ಕೊಟ್ಟಿದ್ದೆವು. ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನಾವು ತಂದು ಎಲ್ಲ ರಿಸೀವ್ ಕೊಡ್ತೀನಿ ಅಂತ ಕೊಟ್ಟು ಕೊಟ್ಟು ಸಾಕಾಗೈತೆ. ನಮ್ಗೆ ಭಾಳ ಅನ್ಯಾಯ ಆಗೈತಿ. ಆ ಕಾರಣಕ್ಕೆ ಅವರೇ ಏನು ನಿರ್ಧಾರ ತಗೋತಾರೋ ತಗೊಳ್ಳಿ ಅಂತ ಹೇಳಿ. ಸಂತೋಷ್ ಪೂಜಾರಿ, ಸಂಗೊಳ್ಳಿ ಯುವ ಜಿಲ್ಲಾಧ್ಯಕ್ಷ, ಚಿಕ್ಕೋಡಿ.
ಈಗಾಗಲೇ ಜ್ಯೋತಿ ತರುವುದ ಯಾರಿಗೂ ಗೊತ್ತಿಲ್ಲಾಗಿತ್ತು. ಆದರೆ 2000ನೇ ಇಸ್ವ್ಯಾಗ ಫಸ್ಟ್ ಜ್ಯೋತಿ ನಾವು ಯಕ್ಸಂಬಾದಿಂದ ಒಂದು 30 ಜನ ಯುವಕರು ಕೂಡಿ ಜ್ಯೋತಿ ತರುವುದನ್ನು ವಿಚಾರ ಮಾಡಿದ್ದರು. ಅದೇ ಪ್ರಕಾರ ಯುವಕರೆಲ್ಲ ತಯಾರಾದರು. ಸಂಗೊಳ್ಳಿಯಿಂದ ಮೊದಲು ನಾವು ಜ್ಯೋತಿ ತರಕ್ಕೆ ಹೋದೆವು. ಒಳ್ಳೆಯ ನಮ್ಗೆ ರೆಸ್ಪಾನ್ಸಿಬಲ್ ಸಿಕ್ತು. ಅದೇ ಪ್ರಕಾರ ಈಗ ನಾವು ಜ್ಯೋತಿ ತರಕತ್ತ 25 ವರ್ಷ ಆಯಿತು. ಇದು 25ನೇ ವರ್ಷ ಈಗ ಹೋಗ್ತಾ ಇದ್ದೀವಿ. ಮತ್ತು ಇದ್ರ ಹಿಂದೆ ನಾ ಕನಕದಾಸ ಪುತ್ಥಳಿಯಲ್ಲಿ ಹಾರಕ್ಕೂ ಹೇಳಿದ ಒಂದು ಕೆಲವೊಂದು ಮಾತುಗಳು ಈ ಚಿಕ್ಕೋಡಿಯಾಗ ನಾವು ಮಾತಾಡಿದ್ನು, ಎಲ್ಲರಿಗೂ ಹೇಳಿದ್ನು. ಯಾಕಂದ್ರೆ ಚಿಕ್ಕೋಡಿ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರಿಡಬೇಕಂತ ನಮ್ಮೊಂದು ವಿಚಾರ ಇತ್ತು. ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕದ ಕುರುಬರದ ವಿಚಾರ ಇತ್ತು. ಹಾಲು ಮತ್ತು ಸಮಾಜದವ್ರು ಏನದಾರು ಅವ್ರನ್ನೆಲ್ಲ ಈ ಚಿಕ್ಕೋಡಿ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರು ಇಡಬೇಕಂತ ನಮ್ಮದು ಒಂದು ಬೇಡಿಕೆ ಇದ್ದಿದ್ದು. ಅಲ್ಲಿಂದ ಮುಂದೆ ಚಿಕ್ಕೋಡ್ಯಾಗ ಒಂದು ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚು ಕೊಡಿಸ್ಬೇಕಾದ್ರೆ ನಮಗೊಂದು ಜಾಗ ಅನುವು ಮಾಡಿ ಕೊಡ್ಬೇಕಂತೇಳಿ ನಮ್ಮದೊಂದು ಬೇಡಿಕೆ ಅದು. ಮತ್ತು ಅಲ್ಲಿಂದ ಮತ್ತೊಂದು ಬೇಡಿಕೆ ಇರೋದು, ನಮ್ಮ ಜನ ರಾತ್ರಿ ಹೊತ್ತಿನಾಗ ಇಲ್ಲಿ ಬಂದು ಇಳಿತಾರೆ. ಅವ್ರಿಗೊಂದು ಕನಕ ಭವನ ಆಯ್ತಂದ್ರೆ ಅವ್ರಿಗೆ ನಿಲ್ಲುವಂಥ ವ್ಯವಸ್ಥೆ ಆಗಿದೆ ಅನ್ನೋದು ನಮ್ಮದು ಅನಿಸಿಕೆ. ಹಾಂ, ಕನಕ ಭವನ ಒಂದು ಆಗಬೇಕು, ಮತ್ತು ಸ್ಟ್ಯಾಚ್ಯೂ ಕುಣ್ಸೋಕೆ ಸ್ಥಳಾವಕಾಶ ಮಾಡಿಕೊಡ್ಬೇಕು, ಮತ್ತು ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಅಂತ ಹೆಸರು ಇಡಬೇಕು ಅನ್ನೋದು ನಮ್ಮದು ಬೇಡಿಕೆ ಅದು. ಎಲ್ಲ ಹಾಲು ಮತ್ತು ಸಮಾಜದವ್ರು ಚಿಕ್ಕೋಡಿ ತಾಲೂಕಾನ.
ಅದಾವ್ರಿ ಮತ್ತು ರಾಯಣ್ಣನ ಮೂರ್ತಿನೂ ಅದಾವ್ರಿ. ಅದು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಒಳಗೆ ಯಾಕೆ ಕನಕ ಭವನ ಇಲ್ಲ ಮತ್ತು ರಾಯಣ್ಣ ಮೂರ್ತಿ ಸ್ಥಾಪನೆ ಯಾಕೆ ಆಗ್ತಾ ಇಲ್ಲ? ಅದ ಎಲ್ಲ ಜನರಿಗೆ ಅದ ಹುಚ್ಚಿಡ್ದೈತಿ. ಯಾಕಂದ್ರೆ ಇಷ್ಟೆಲ್ಲ ಮಾಡೋದು ಪ್ರತಿ ಭವನ ಎಲ್ಲಿ ಹೋದರೂ ಗ್ರಾಮದಾಗ ಅದಾವ್ರಿ. ಈಗ ನಮ್ಮ ಸಮಾಜ ಜನಸಂಖ್ಯೆ ಇಲ್ಲ ಅಂದ್ರೆ ಒಂದು 45,000 ವೋಟಿಂಗ್ ಅದ ನಮ್ಮ ಚಿಕ್ಕೋಡಿ ತಾಲೂಕದಾಗ. ನಿಪ್ಪಾಣಿ ಮತಕ್ಷೇತ್ರದಾಗೂ ಅಲ್ಲಿ ಅದ ಗೋಳಾಗಿದ್ರಿ. ಅಲ್ಲಿ ಇಲ್ಲಾಂದ್ರೆ 35ರಿಂದ 40,000 ಕುರುಬ ಜನಸಂಖ್ಯೆ ಇದ್ರಿ. ಅಲ್ಲಿಯೂ ರಾಯಣ್ಣ ಮೂರ್ತಿ ಸ್ಥಾಪನೆಗೆ ತೊಂದರೆ ಮಾಡ್ತಾ ಇದ್ದರು, ಚಿಕ್ಕೋಡಿಯಾಗೂ ಭೀ ತೊಂದರೆ ಮಾಡ್ತಾ ಇದ್ದರು. ಇದು ಯಾವ ಕಾರಣಕ್ಕೋಸ್ಕರ ಮಾಡ್ತಾರೋ ಮತ್ತು ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೆ ಇದನ್ನ?
ಇವತ್ತಿನ ಇರ್ತಕ್ಕಂಥ MLA ಅವರಾಗಲಿ ಮತ್ತು ಪೈಲ ಮಾಜಿ MP ಅವರಾಗಿದ್ರಲ್ಲ ಅವರಾಗಲಿ ಮತ್ತು ಈಗಿನವ್ರು ಹಿಡಿದು ಕೂಡ ಇವತ್ತಿಗೆ ನಮ್ಗೆ ಏನು ಅನ್ಯಾಯ ಆಗೈತಲ್ಲ, ಈಗ ಏನು ಅನ್ಯಾಯ ಆಗೈತಲ್ಲ, ಅದನ್ನ ನಮ್ಗೆ ತೋರಿಸ್ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಎಷ್ಟೋ ಸಲ ನಾವು ಇಟ್ಟೆಲ್ಲ ಮಾಡಿದ್ರು ಕಿಮ್ಮತ್ತು ಕೊಡ್ತಾ ಇಲ್ಲ. ಯಾವ ಕಾರಣಕ್ಕೆ, ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೋ, ಇದು ಯಾವ್ದು ಕುತಂತ್ರ ಐತೆ ಅನ್ನೋದು ನಮ್ಗೆ ತಿಳಿಸ್ಕೊಡ್ಬೇಕಾಗಿತ್ತು ಅಂತ ನಾ ಹೇಳ್ತೇನೆ ರೀ.
ಈಗಾಗಲೇ ಚಿಕ್ಕೋಡಿ
ಕೆಲವೊಂದು ಕಡೆ ರೀ ಸುಮಾರು ಅಟ್ಟ ಒಂದು 2000 ಜನ ಒಂದು ಸಮಾಜ ಐತೆ ಅಂದ್ರೆ ಅಲ್ಲೊಂದು ಭವನಗಳು ಕಟ್ಟಿದ್ದಾರೆ. ಒಂದು 2000 ಜನ ಅದರ ಒಂದು ಕನ ಭವನಗಳು ಕಟ್ಟಿದ್ದಾರೆ. ನಮ್ದು ಇಷ್ಟೆಲ್ಲ ಇದ್ರೂ ಒಂದು ಭವನಗಳು ಕಟ್ತಾ ಇಲ್ಲ ಅನ್ನೋದು ಒಂದೇ ಕಾರಣ. ಅದು ಯಾವ ಕಾರಣಕ್ಕೆ ಕಟ್ಟೋರು, ಅದು ಏನು ಕುತಂತ್ರ ನಮ್ಗೆ ತಿಳಿಸ್ಕೊಡ್ಬೇಕಂತ. ಇದು ಮುಂದಿನ ಉದ್ದೇಶವಾಗಿ ಹೇಳ್ತಾನೋ, ಉಗ್ರ ಹೋರಾಟಗಳು ನಡೀತಾವು, ಸಮಾಜನೂ ಎಚ್ಚರಿಕೆ ಕೊಡ್ತಾರೋ. ಬರೋ 14ನೇ ತಾರೀಕು ಒಳಗೆ ನಮ್ಗೆ ಏನು ಅನ್ನೋದು ನಿರ್ಣಯ ನಮ್ಗೆ ತಿಳಿಸ್ಕೊಡ್ಬೇಕು.